ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡ್ರಿ, ಇಲ್ಲಿ ನಾನು ಒಂದು ಹೊಸ ರೆಸಿಪಿ ಮಾಡಾಕತ್ತೀನಿ ರೀ. ಇದು ಗೆಣಸು ತೊಗೊಂಡು ಗೆಣಸ್ಲಿದ್ದ ಚೀಪ್ಸ್ ಮಾಡ್ತೀನಿ ರೀ. ಈಗ ಆಲ್ರೆಡಿ ಒಮ್ಮೆ ನೀರಾಗ ನೆನೆ ಇಟ್ಟು ತೊಳೆದು ಇಟ್ಕೊಂಡೀನಿ ರೀ. ಇವನ್ನ ಸೈಡ್ದೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಇದು ಮೇಲೆ ಸಿಪ್ಪಿ ಹೋಗಂಗೆ ಎರ್ಜ್ಬೇಕು ರೀ. ಅದನ್ನು ಹೀರಿಕಾಯಿ ಎರ್ಜ್ತೀವಲ್ಲ ಆ ಥರ. ನೋಡಿರಿ, ಇದು ಮಾಡೋಣ ಬರ್ರಿ, ಏನೇನು ಹಾಕ್ಬೇಕು ಹೆಂಗಿಲ್ಲ ಅಂತಂದೇಳಿ. ನೋಡ್ರಿ, ಹಿಂಗೆ ಎರ್ಜ ತೊಗೊಂಡು ಈ ಥರ ಎರ್ಜ್ಕೋಬೇಕು ರೀ. ಹೀರಿಕಾಯಿ ಎರ್ಜ್ತೀವಲ್ಲ, ಮ್ಯಾಲೆ ಸಿಪ್ಪಿ ಹೋಗಂಗೆ ಒಂದು ಗಡ್ಡೆ ಅಷ್ಟೇ ಕಾಣ್ತಿರ್ಬೇಕು, ಹಂಗೆ ಎರ್ಜ್ಕೋಬೇಕು ಇದನ್ನು. ಹಿಂಗೆ ಅಂದ್ರೆ ಇದು ನೀರಾಗ ಹಾಕ್ಬೇಕು ರೀ. ಎರ್ಜಿದ ತಕ್ಷಣ ಇಲ್ಲ ಕಪ್ಪಾಗುತ್ತೆ ಅದು. ನೋಡ್ರಿ, ಈಗ ಹಿಂಗೆ ಎರ್ಜಿ ಉಪ್ಪು ನೀರಾಗ ಹಾಕಿರ್ತೀನಿ, ಅಂದ್ರೆ ಕಪ್ಪಾಗಂಗಿಲ್ಲ. ನೋಡ್ರಿ, ಇಲ್ಲಿ ಕಪ್ಪಾಗಿಲ್ಲ. ಹಿಂಗೆ ತೊಳೆದು ತೊಳೆದು ಬೇರೆ ಇನ್ನೊಂದು ನೀರು ತೊಗೊಂಡು ಅದ್ರಾಗ ಹಾಕ್ತೀನಿ. ನೋಡ್ರಿ, ಈ ಥರ ಉಪ್ಪು ನೀರು ಹಾಕಿ ಹಿಂಗೆ ಇಷ್ಟು ತೊಳೆದು ತೊಳೆದು ಇಡಬೇಕು. ನೋಡ್ರಿ, ಹಿಂಗೆ ಎರ್ಜ ಮಣಿ ತೊಗೊಂಡು ಇವನ್ನ ಒಂದೊಂದು ತೊಗೊಂಡು ಹಿಂಗೆ ತೆಳ್ಳಗೆ ಎರ್ಜ್ಕೋಬೇಕ್ರಿ. ಹಿಂಗೆ ಚೀಪ್ಸಿಂದು ಒಂದು ಸ್ವಲ್ಪ ಗಟ್ಟಿ ಇರ್ತೈತೆ ರೀ ಇದು, ಒಂದು ಸ್ವಲ್ಪ ಟೈಮ್ ತೊಗೊಂಡೈತಿ. ನೋಡಿ, ಹಿಂಗೆ ಎರ್ಜ್ಬೇಕು ರೀ. ನೋಡ್ರಲ್ಲ, ಈಟಿಟ್ಟು ಬೀಳ್ತಾವೆ. ಇದು ದೊಡ್ಡವಿಲ್ಲ ಅಲ್ರಿ, ಇವು ಸಣ್ಣದಲ್ಲ. ಇದು ಇದ್ರೆಷ್ಟು ಆಕಾರ ಇರ್ತದೆ ಅಷ್ಟು ಬೀಳ್ತಾವೆ. ಹಿಂಗೆ ಎರ್ಜ್ಕೋಬೇಕ್ರಿ ಅದನ್ನಿಷ್ಟು. ನೋಡ್ರಿ, ಎಣ್ಣೆ ಜಾಸ್ತಿ ಕಾದಿರ್ಬೇಕು, ಅಂದ್ರೆ ಬೇಗ ಬಡ ಬಡ ಹಿಂಗೆ ಹಾಕ್ಬೇಕು. ಎಣ್ಣೆ ಏರಿ ಕಾದ್ರಷ್ಟ ಸ್ವಲ್ಪ ಕರ್ಮ್ ಕರ್ಮ್ ಆಗ್ತಾವ್ರಿ. ನೋಡ್ರಲ್ಲ, ಹೈ ಫ್ಲೇಮ್ನೊಳಗೆ ಇಡ್ಬೇಕು ರೀ ಗ್ಯಾಸ್ನ. ನೋಡ್ರಲ್ಲ, ಎಷ್ಟು ಮಸ್ತ್ ಬರ್ತಾವೆ. ನೋಡ್ರಿ. ನೋಡ್ರಿ, ಸ್ವಲ್ಪ ಸುತ್ತೂಲಿ ಕಂದು ಬಣ್ಣ ಬಂದಿರ್ಬೇಕು. ಬರಾಕತ್ತಾವು. ತೆಗಿತೀನಿ ನೋಡ್ರಿ ನಾನು. ಬಂದವು ನೋಡ್ರಿ, ಹೆಂಗೆ ಸೌಂಡ್ ಬರ್ತದೆ ನೋಡ್ರಿ. ಅಂದ್ರೆ ಒಂದೇ ಸೈಜ್ ಇರಂಗಿಲ್ಲ ಅಲ್ರಿ ಅವು, ನೀಟಾಗಿ ಕಟ್ ಆಗಂಗಿಲ್ಲ, ಒಂದು ಸಣ್ಣ ದೊಡ್ಡ ಇರ್ತಾವೆ. ಮತ್ತು ಇನ್ನೊಂದಿಷ್ಟು ಉಳಿದಿದ್ದೆಲ್ಲ ಹಾಕಿ ನೋಡ್ರಿ.
ಅಂದ್ರೆ ಅದ್ರ ಮೇಲೆ ನೀರಿನ ಅಂಶ ಇರುತ್ತೆ ಅಲ್ರಿ, ಹಂಗಾಗಿ ಸ್ವಲ್ಪ ಹೈ ಫ್ಲೇಮ್ ಒಳಗಿಟ್ರೆ ಎಣ್ಣೆ ಏರ್ ಕಾತಿರ್ಬೇಕು. ಈ ಥರ ಬರ್ಬೇಕು ನೋಡ್ರಿ, ಗುಳ್ಳೆ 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 ಎಲ್ಲ ಅಂದ್ರೆ ಬೇಗ ಬೈತಾವೆ. ನೋಡ್ರಿ, ಇದು ಬೈದಾವ ನೋಡ್ರಿ, ಪೂರ್ತಿ ಕಂದು ಬಣ್ಣ ಬಂದ ಸುತ್ತಲೆಲ್ಲ. ಈಗ ತೆಗಿತೀನಿ ನೋಡ್ರಿ. ಈ ಥರ ಸೌಂಡ್ ಬರ್ಬೇಕು. ಸೌಂಡ್ ಬಂದ್ರೆ ಪೂರ್ತಿ ಬೆಂದವ ಅಂತ ಅರ್ಥ. ಈಗ ತೆಗೆದಾಕ್ತೀನಿ ರೀ ನಾನು. ನೋಡ್ರಿ, ಈ ಥರ ಆಗಿ ನೋಡ್ರಿ, ಭಾರಿ ನೋಡ್ರಿ, ಹಿಂಗೆ ಪಳ್ಳಾಗಿ ನೋಡ್ರಿ. ಅದೇ ಕಡ್ಡು ಕಡ್ಡು ಅನ್ಬೇಕು ರೀ ಈ ಥರ ಮುರಿದ್ರೆ. ಈಗ ಇದಕ್ಕೆ ಬಿಸಿ ಇರುವಾಗನ ಸ್ವಲ್ಪ ಉಪ್ಪು ಖಾರ ಮಿಕ್ಸ್ ಮಾಡಿ ಉದುರ್ತೀನಿ ರೀ ಮೇಲೆ. ಉದುರಿಸಿ ಒಂದು ಸ್ವಲ್ಪ ಹಿಂಗೆ ಮ್ಯಾಕ ಕೆಳಕ ಸ್ವಲ್ಪ ಮಾಡ್ಬೇಕು. ಅಂದ್ರೆ ಪೂರ್ತಿ ಉಪ್ಪು ಖಾರ ಅದಕ್ಕೆಲ್ಲ ಅಂಟ್ಕೊತೈತಿ. ಆಮೇಲೆ ತಿನ್ನಕ್ಕೆ ಭಾರಿ ಮಸ್ತ್ ಟೇಸ್ಟ್ ಅನ್ನಿಸ್ತೈತೆ ರೀ. ಇನ್ನೂ ಸ್ವಲ್ಪ ಕಡಿಮೆ ಇತ್ತು, ಹಂಗೆ ಹಾಕ್ತೀನಿ ನಾನು. ನೋಡಿರಿ ಬಂಧುಗಳೇ, ಎಂಥ ಮಸ್ತಾಗಿ ನೋಡಿರಿ ಚಿಪ್ಸ್. ಪೊಟ್ಯಾಟೊ ಚಿಪ್ಸ್ ಮಾಡ್ತಾರೆ, ನಾನು ಒಂದು ಗೆಣಸಿನ ಚಿಪ್ಸ್ ಮಾಡಿ ನೋಡಿರಿ, ಭಾರಿ ಮಸ್ತಾಗಿ ನೋಡಿರಿ. ಮಕ್ಳು ಗೆಣಸು ತಿಂತಾರೆ ಇಲ್ಲಲ್ರಿ, ಈ ಥರ ಮಾಡಿಕೊಟ್ರೆ ಭಾರಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಒಮ್ಮೆ ಟ್ರೈ ಮಾಡಿ ನಾ ಮಾಡಿದ ವಿಧಾನ ಹೆಂಗೈತೆ ಅಂತಂದೇಳಿ. ಭಾರಿ ಸೂಪರ್ ಐತ್ರಿ ಚಿಪ್ಸ್, ತಿಂದಾಗ ಆಗುತ್ತೆ ಸೇಮ್ ಟು ಸೇಮ್. ಆದ್ರೆ ಸ್ವಲ್ಪ ಸ್ವೀಟ್ ಇರ್ತೈತಲ್ರಿ ಇದು, ಸ್ವಲ್ಪ ಸಿಹಿ ಸಿಹಿ ಅನ್ನಿಸ್ತೈತಿ. ಮತ್ತು ಮೇಲೆ ಉಪ್ಪು ಖಾರ ಹಾಕಿರ್ತೀವಲ್ಲ, ಭಾರಿ ಸಖತ್ ಟೇಸ್ಟ್ ಕೊಡ್ತೈತಿ. ಈ ಥರ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.